ದೊಡ್ಡದಾದಂಥ ಸಭೆಯನ್ನು ಮಾಡ್ತಾ ಇದ್ದಾರೆ ಬಿಜಾಪುರದಲ್ಲಿ. ಭಾಳ ದೊಡ್ಡದಾದಂಥ ಸಮಾವೇಶ ಮಾಡಬೇಕು ಯತ್ನಾಳ್ ಅವರ ಪರವಾಗಿ ಅಂತ.
ನೋಡ್ಬೇಕ್ರಿ, ನಾ ಏನೇನು ಆಗ್ತೈತೆ ನೋಡ್ಬೇಕ್ರಿ.
ಹಾಂ
ಈಗೇನು ಭಾಳ ಗಡಿಬಿಡಿ ಇಲ್ಲ, ಇನ್ನೂ ಮೂರು ವರ್ಷ ಐತಿ ಎಲೆಕ್ಷನ್.
ಹಾಂ
ಈಗ ಎಲ್ಲ ಮಾಡಿ ಖಾಲಿ ಕೈ ಮಾಡ್ಕೋದಿಲ್ಲ.
ಹಾಂ
ಈ ಚುನಾವಣೆ ಬರಲಿ
ಸರ್ ಆಡಿಯೋ ಸರ್, ನಿಮ್ಮ ಪರವಾಗಿ ಮಾತಾಡೋಂಥ ಸ್ವಾಮೀಜಿಗಳನ್ನ ಮಠದಿಂದ ಅಂದ್ರೆ ಅವ್ರನ್ನ ತೆಗಿಬೇಕು ಅಂತ
ಹಾಂ ಸರಿ.
ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ
ಹೇಳಿ ಬದಲಾವಣೆ ಮಾಡಬೇಕು. ವಿಜಯಾನಂದ್
ಕಾಶಪ್ಪನವರು ನಿನ್ನೆ ಮಾತಾಡ್ತಾರೆ.
ನೋಡ್ರಿ. ಹನ್ ಹಂದಿಗಳ ಬಗ್ಗೆ ಮಾ ನಾನು ಪ್ರಶ್ನೆ ಕೇಳಬೇಕು. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ಅದು ಲಕ್ಷ್ಮೀ ಹೆಬ್ಬಾಳ್ಕರು ಉಪಯೋಗ ಮಾಡ್ಕೊಂಡಾರ, ವಿನಯ್ ಕುಲಕರ್ಣಿನೂ ಮಾಡ್ಕೊಂಡಾನ. ಯಾವ ಎಂದ ಹಂದಿ ನಿಮ್ಗೆ ಹೇಳೈತಲ್ಲ, ಹಂದಿನೂ ಮಾಡ್ಕೊಂಡೈತಿ ಅಂತ ಅಯೋಗ್ಯ
ಸರ್, ನಿಮ್ಗೆ ಆಫರ್ ಇತ್ತು ಮಂತ್ರಿ ಮಾಡ್ತೀವಿ ಅಂತ ಹೇಳಿ, ಹೋರಾಟ ಬಿಟ್ಟು ಬರ್ರಿ ಅಂತ ಹೇಳಿ.
ನನಗನೇ ಅವಶ್ಯ ಇಲ್ರಿ. ಮಂತ್ರಿಯಾಗಿ ಏನು ಮಾಡಂಗದೀವಿ? ಈ ಮಂತ್ರಿ ಇಲ್ಲಾರ್ದೇ ಇಷ್ಟು ಪವರ್ಫುಲ್ ಅದೀವಿ. ಮಂತ್ರಿ ಆದ್ರೆ ಏನು ಸುಮ್ಮ ಸಿ ಎಮ್ ಮನೆ ಮುಂದೆ ದಿನ ಮುಂದೆ ಹೋಗಿ ಸರ್ ಸರ್ ಅನ್ಬೇಕು. ಬೊಮ್ಮ ಮನೆಗೆ ಬರ್ತಿದ್ರು ಕೆಲವು ಮಂತ್ರಿಗಳು, ಏಯ್ ನಡೆಯಲೇ ಎತ್ತಿದ್ರು. ಎಷ್ಟು ಹತ್ತು ಗೌರವ ಕಳ್ಕೊಂಡು ನಾ ರಾಜಕಾರಣ ಮಾಡಿಲ್ಲ. ಅದು ಏನು ಅವಶ್ಯನೂ ಇಲ್ಲ.
ಒಂದು
ಅಷ್ಟು ಗೌರವ ಗೌರವ ಕಟ್ಕೊಂಡು ಅದು ಮಂತ್ರಿಯಾಗಿ ಒಂದಿಟ್ಟು ಲೂಟಿ ಮಾಡಿ ನಮಗೇನು ಅಷ್ಟು
ಈ ಪಂಚಮಸಾಲಿ ಶ್ರೀಗಳು ನಿಮ್ಮನ್ನ ಅಂದ್ರೆ ನಿಮ್ಮ ಪರವಾಗಿ ಮಾತಾಡಿದ್ದಕ್ಕೆ ಅವ್ರನ್ನ ಪೀಠದಿಂದ ಪೀಠದಿಂದ ತೆಗಿ ತೆಗಿಬೇಕು ಅನ್ನೋ
ಏನು ತಪ್ಪೇನಾಯ್ತು ರೀ? ಯಾವ ರೀ ಅವ ತೆಗ್ಯಾವ
ನಾವು ಒರಿಜಿನಲ್ ಪಂಚಮಸಾಲಿ ನಾವು ಸಂಘಟನೆ
ಸ್ವಾಮಿಗಳು ನಮ್ಮ
ನಿನ್ನೆ ಹುಬ್ಬಳ್ಳಿಯಲ್ಲಿ
ಕಟ್ಟಿದ್ದು.
ತಂದೆಯವರೆಲ್ಲ ಕೂಡಿ ಕಟ್ಟಿದ್ದು
ಸಭೆ ಕೂಡ ಆಗಿದೆ. ಸಭೆ ಮಾಡಿ ಸ್ವಾಮೀಜಿಗೆ ನಾವು ತಿಳುವಳಿಕೆ ಹೇಳ್ತೀವಿ, ಹೇಳಿದ್ರೆ ನಾವು ಮುಂದೆ ನಿರ್ಧಾರವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು.
ತಗೋತಾಳ್ರಿ, ಯಾವ ಮಗ ಬೇಡ ನಾನು. ಅವ್ರು ಹಿಂದಿದ್ದರೆ ಯಾರು ಇದ್ರೆ ತಗೋಬೇಕಲ್ಲ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯತ್ನಾಳ್ ಅವರು ಏನ ಗೆದ್ದು ಬರ್ಲಿ, ಅದನ್ನ ತಿರುಕನ ಕನಸನ್ನ ಕಾಣ್ತಿದ್ದ ಅಂತೇಳಿ ವಿಜಯಾನಂದ್
ನೀವು ಆ ಹಂದಿಯ ಪ್ರ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಿಲ್ಲ, ದಯವಿಟ್ಟು ಕೇಳಬೇಡ್ರಿ.
ಸರಿ, ಈಗ
ನೀವು ಅಂತಹ ಹಂದಿಗಳದ್ದು ಯಾಕೆ ಕೇಳ್ತೀರಪ್ಪ? ನಿಮ್ಗೆ ಯಾರು ವಿಜೇಂದ್ರ ಹೇಳಿ ಕಳ್ಸ್ಯಾನ? ಯಾಕಿಂಥ ಪ್ರಶ್ನೆ ಕೇಳಕತ್ತೀರಿ ನೀವು?
ಸರ್, ನಿಮ್ ಸಮಾಜದವ್ರವರು, ಹಾ ನಿಮ್ ಸಮಾಜದವ್ರು ಅದಾರ.
ಏ ಇರಲ್ಲಕ್ಕದು ಏನು ಸಮಾಜಕ್ಕೆ ಅಷ್ಟೇ ನಾ ಸೀಮಿತ ಇಲ್ಲ. ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ನಾ ಜನಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಯಾರು ಯಾರು ಮಾತಾಡ್ಯಾರಿ ಇವತ್ತು? ಹಾಲು ಮತಕ್ಕೆ ಎಸ್ ಟಿ ಸೇರಿಸ್ಬೇಕಂದಿದ್ದು, ಏಳುವರೆ ಪರ್ಸೆಂಟ್ ಮಾಡಬೇಕು ವಾಲ್ಮೀಕಿ ಹಿಂದುಳಿದ ಜನಾಂಗಕ್ಕೆ. ಇವತ್ತು ತಳವಾರ ಇವು ನಮ್ಮ ಏನು ಅಂಬಿಗ ಇವರೆಲ್ಲರನ್ನೂ ಎಸ್ ಟಿಗೆ ಸೇರಿಸ್ಬೇಕಂತೇಳಿ ಯಾ ಬೊಮ್ಮಾಯಿ ಮಾ ಅಲ್ಲಿ ಸಿಂದಗಿ ಮತಕ್ಷೇತ್ರದಾಗ ವಚನ ಕೊಟ್ಟರು, ನಾವು ಸೇರಿಸ್ತೀನಿ ಅಂತೇಳಿ.
ಅಂಬಿಗ
ಅಲ್ಲಿ ಹೋಗಿ ಅಲ್ಲಿ ಬೇರೆ ನಾಟಕ ಚಾಲು ಮಾಡಿದ್ರು. ಅವಾಗ ನಾನೇ ಬೊಮ್ಮಾಯಿ ಜಾ ಕೇಳ್ದೇನೆ, ಇಲ್ಲಾಂದ್ರೆ ಅದು ಸೇರಿಸ್ತಿದ್ದೇ ಇಲ್ಲ ಎಸ್ ಟಿ.
ನಿಜ.
ಹಾಗಾಗಿ ನಾನು ಒಂದಲ್ಲ ಒಂದು ಜಾತಿಗೆ ಸೀಮಿತ ಇದ್ದೇನೆ. ನಾನು ಎಲ್ಲರಿಗೂ ಸಮಸ್ತ ಹಿಂದೂಗಳ ಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಹಂದಿಗಳ ಬಗ್ಗೆ ನೀವು ಪ್ರಶ್ನೆ ಕೇಳಬೇಡ.